ಲಕ್ಷ್ಮಿ, ಅಮ್ಮ ಬರ್ಲಿಲ್ವಾ?
ಇಲ್ಲ ಕಣ್ರಿ, ಬರ್ಲೇ ಇಲ್ವಲ್ಲ. ಎರಡ್ ದಿವಸ ಆಯ್ತಲ್ಲ ಗೌರಿ ಊರ್ಗೋಗಿ. ಅದ್ ಏನಲ್ಲಿ ನಡೀತೋ ಏನ್ ಕತಿಯೋ ಒಂದು ಗೊತ್ತಿಲ್ವಲ್ಲ. ಹಾ, ಏನಾಯ್ತೋ ಏನೋ. ಇವತ್ತೇ ಬರ್ಬೇಕು ತಾನೆ, ಹೋಗ್ ಅದೇನು ಅಂತ ಹೇಳಿ ಕೇಳ್ಕೊಂಡು. ನಾನು ಅವ್ರನ್ನೇ ನೋಡ್ತಾ ಇದ್ದೀನಿ, ಇವತ್ತಾದ್ರೂ ಬರ್ತಾರಾ ಅಂತನ. ಇನ್ನೂ ಬರ್ಲೇ ಇಲ್ಲ, ಎಷ್ಟೊತ್ತಾಯ್ತು.
ಹೌದಾ? ಈ ಗೌರಿ ಅಂದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆಗಿರ್ಬೋದ ಅಲ್ಲಿ? ಹಾ, ಅವ್ರ ಗಂಡನ ಮನೆಗೂ ಇವಳಿಗೂ ಏನಾನ ದೊಡ್ಡ ಜಗಳ ಗಿಗಳ ಆಗಿ ಅವ್ರೇನಾದ್ರೂ ಒಡೆದ್ಗಿಡ್ದಿದಾರ?
ಅಯ್ಯೋ, ಆ ತರ ಯಾಕೆ ಕೆಟ್ಟ ಯೋಚನೆ ಮಾಡ್ತೀರಾ? ಇನ್ನು ಒಳ್ಳೇದು ಯೋಚನೆ ಮಾಡ್ಬೋದು ತಾನೆ. ಹಾ, ಏನೋ ಪಂಚಾಯತಿ ಗಿಂಚಾಯತಿ ಮಾಡಿ ಮನೆಗೆ ಏನಾನ ಕರ್ಕೊಂತಾ ಇರ್ಬೋದಲ್ವಾ? ಹಾ, ಆ ತರ ಯೋಚನೆ ಮಾಡಿ ಯಾಕೆ ಸುಮ್ನೆ ಕೆಟ್ಟದಾಗೆ ಯೋಚನೆ ಮಾಡ್ತೀರಾ ಹೇಳ್ರಿ? ಹಾ, ಹಂಗೆಲ್ಲ ಏನೂ ಆಗಿರಲ್ಲ, ಏನೋ ಒಳ್ಳೇದಾಗಿದ್ರೆ ಆಗಿರುತ್ತೆ ಅಷ್ಟೇನೆ.
ಅಯ್ಯೋ, ಗೌರಿಯಿಂದ ನಾವು ಒಳ್ಳೇದು ಏನು ನಾವು ನಿರೀಕ್ಷೆ ಮಾಡೋಕ್ಕಾಗುತ್ತೆ ಹೇಳೆ ಲಕ್ಷ್ಮಿ? ಹಾ, ಅವಳನ್ನಂತೂ ಅವರಂತೂ ಮನೆಗೆ ಸೇರ್ಸಲ್ಲ. ಇವಳು ಇನ್ನೇನೋ ಮಾಡಿರ್ತಾಳೆ ಕಿತಾಪತಿನ. ಅದಕ್ಕೆ ಅವರ ಅಮ್ಮಗೆ ಹೇಳ್ಬಿಟ್ಟು ಇವಳು ನಮ್ಮ ಊರಿಂದನೇ ಎತ್ತಂಗಡಿ ಮಾಡ್ಸೋಣ ಅಂತನ ಎಲ್ಲ ಪಂಚಾಯತಿ ಕಲೆ ಹಾಕಕ್ಕೆ ಕರ್ಸ್ಕೊಂಡಿರ್ಬೇಕು. ಈ ಅಮ್ಮಯ್ಯ ಅಲ್ಲಿ ಏನ್ ಮಾಡ್ತೋ ಏನೋ ಹೋಗಿ ಒಂದು ಗೊತ್ತಿಲ್ಲ.
ಏನಪ್ಪಾ ಏನಪ್ಪಾ ನಿಮ್ಮ ಅಮ್ಮ ಬಂದ್ಲೇನೋ ಕೆಂಚಮ್ಮ?
ಇನ್ನ ಇಲ್ಲ ಕಣ್ಗುಂಡಜ್ಜಿ, ನಾವು ಈಟತ್ತನು ಅದನ್ನೇ ಮಾತಾಡ್ತಿದ್ವಿ. ಅವಮ್ಮ ಇವಾಗ ಅಲ್ಲಿ ಎರಡು ದಿವಸ ಆತು, ಅಲ್ಲಿ ಏನಾಯ್ತು ಏನೋ ಅಂತನ ನಾವು ತಲೆ ಕೆಡ್ಸ್ಕೊಂಡು ಕುಂತಿದ್ವಮ್ಮ. ಅವಮ್ಮ ಯಾಕ ಇನ್ನೂ ಬರಂಗೇ ಇಲ್ಲ. ಹಾ ಬಾ ಕುಕ್ಕ ಬಾ.
ಹೌದಾ, ಏನಾಗಿರ್ಬೋದು ಅಲ್ಲಿ? ಹಾ, ನಾನು ಬಂದಿರ್ಬೇಕೇನೋ, ಅದೇನಾಯ್ತೋ ಏನೋ ಗೌರಿಗೆ ಅಂತ ಕೇಳೋಣ ಅಂತ ಬಂದೆ, ಇನ್ನೂ ಬಂದಿಲ್ವೇ ನಂಗಾರಿ? ಇನ್ ಯಾವಾಗ ಬರ್ತಾಳೋ ಏನೋ. ಅತ್ತೆ ಬಂತು. ಅತ್ತೆ ಭಾರತಿ, ಏನಾಯ್ತು ಅಲ್ಲಿ? ಯಾಕೆ ಏನಕ್ಕೆ ಹೇಳ್ ಕಳ್ಸಿದ್ದು ಗೌರಿ? ಹಾ, ಅದೇನ್ ಘಟನೆ ಅತ್ತೆ? ಏನಾಯ್ತು ಹೇಳ್ರಿ ಜಲ್ದಿ. ನಾವೆಲ್ಲ ಗಾಬರಿಯಿಂದ ನಾ ನಿಮ್ಮನ್ನೇ ಕಾಯ್ತಾ ಇದ್ವಿ ಇಷ್ಟೊತ್ತಿನ ತಕನ, ಯಾವಾಗ ಬರ್ತಿರೋ ಯಾವಾಗ ಬರ್ತಿರೋ ಅಂತಾನ. ಹಾ ಭಾರತಿ ಜಲ್ದಿ ಏನಾಯ್ತು ಹೇಳ್ಬಾ. ಅಯ್ಯೋ, ಗಾಬರಿ ಪಡೋಂಥದ್ದು ಏನು ಆಗಿಲ್ಲ ಕಣೆ ಲಸ್ಮಕ್ಕ, ಸ್ವಲ್ಪ ಸಮಾಧಾನ ಮಾಡ್ಕೋ. ಹಾ,
ಏನ್ ಹೇಳ್ತಾ ಇದ್ಯಮ್ಮ? ಮತ್ತೆ ಚೀಟಿಗೆ ಏನೋ ಮುಖ್ಯವಾದ ಘಟನೆ ನಡೆಯಕ್ಕೆ ನಡೆಯುತ್ತೆ ನನ್ನ ಜೀವನದಾಗೆ ಅದು ಇದು ಅಂತ ಏನೋ ಬರ್ದಿದ್ಲಲ್ಲ ಗೌರಿ. ಹಾ, ಏನಾಯ್ತು ಹೇಳು. ಹಾ, ಚೆನ್ನಾಗಿದ್ದಾಳೆ ತಾನೇ ಗೌರಿ? ಅವಳಿಗೇನು ಆಗಿಲ್ವಾ?
ಅವಳಿಗೇನಾಗುತ್ತೆ? ಅವಳಿಗೇನು ಆಗಲ್ಲ. ಹಾ, ಅವಳು ಮುಂಚೆಗಿಂತ ಇವಾಗ ತುಂಬಾ ಚೆನ್ನಾಗಿದ್ದಾಳೆ. ಹಾ, ತುಂಬಾ ಒಳ್ಳೆ ಮನೇನು ಸಿಕ್ಕೈತೆ ಅವಳಿಗೆ. ಒಳ್ಳೆ ಮನೆ ಅಂದ್ರೆ ಏನ್ ಗೌರಿ ಏನ ಮನೆಗಿನ ಕೊಂಡ್ಕೊಂಡ್ಲೋ ಹೆಂಗೆ? ಹಾ ಅಲ್ವೇ, ಆಟೊಂದ್ ದುಡ್ಡು ಅವಳಿಗೆ ಎಲ್ಲಿಂದ ಬರ್ಬೇಕಿ? ಯಾವ್ದೋ ಗುಡ್ಲಾಗೈದಾಳೆ ಅಂತ ಹೇಳ್ತಿದ್ದ ಸೀನಪ್ಪ, ನೀನ್ ನೋಡಿದ್ರೆ ಒಳ್ಳೆ ಮನೆ ಸಿಕ್ಕೈತಿ ಅಂತ ಹೇಳ್ತಾ ಇದ್ಯಾ? ಇಷ್ಟ ದಿನ ಅಂತನೂ ನಮ್ ಗೌರಮ್ಮಗೆ ಅದೃಷ್ಟ ಸರಿ ಇರ್ಲಿಲ್ಲ, ಗ್ರಹಚಾರ ನೆಟ್ಟಗಿರ್ಲಿಲ್ಲ, ಅದಕ್ಕೆ ಪಾಪ ಇಷ್ಟು ವರ್ಷನ ಕಷ್ಟ ಅನುಭವಿಸಿಳು. ಇವಾಗ ಅವಳಿಗೆ ಅದೃಷ್ಟನೋ ಅದೃಷ್ಟ, ಅದಕ್ಕೆ ಅಂತ ಒಳ್ಳೆ ಮನೆ ಸಿಕ್ಕೈತಿ. ಅಯ್ಯೋ ಅತ್ತೆ, ಅದೇನು ಅಂತ ಸರಿಯಾಗಿ ಬಿಡಿಸಿ ಹೇಳ್ರಿ. ಒಳ್ಳೆ ಮನೆ ಒಳ್ಳೆ ಮನೆ ಅಂದ್ರೆ ಏನ್ ಗೌರಿ ಏನ ನಮ್ಮ ಮನೆಗಿನೇ ಕೊಂಡ್ಕೊಂಡ್ಲೋ ಹೆಂಗೆ ಗುಂಡಜ್ಜಿ ಹೇಳ್ದಂಗೆ? ಹಾ, ಹೇಳ್ತೀನಿ ಹೇಳ್ತೀನಿ, ಸಮಾಧಾನ ಮಾಡ್ಕೊಳ್ಳಿ ಲಸ್ಮಕ್ಕ, ಸಮಾಧಾನ ಮಾಡ್ಕೆ. ಮೊದ್ಲು ಲಾಡ್ ತಿಂದ್ರಿ ಎಲ್ಲರೂ ಒಂದೊಂದ.
ನಾಳೆ ಗುಂಡಮ್ಮ ಲಾಡ್ ತಿನ್ನು ತಗ, ನಮ್ ಗೌರಮ್ಮ ಅತ್ತೆ ಕೊಟ್ ಕಳ್ಸಿರೋದು. ಹಾ ಅತ್ತೆ ಅಂದ್ರೆ ಗೌರಿನ ಅವ್ರ ಅತ್ತೆ ಮತ್ತೆ ಗಂಡ ಎಲ್ಲಾನ ಮನೆಗ್ ಬಿಟ್ಕೊಂಡ್ಬಿಟ್ರ? ಹಾ ಪಂಚಾಯ್ತಿ ಗಿಂಚಾಯ್ತಿ ಎಲ್ಲ ಮಾಡಿ ಮನೆಗ್ ಸೇರ್ಸ್ಬಿಟ್ರ ಹೆಂಗೆ? ಹಾ ಏನಾಯ್ತು ಹೇಳಿ? ಲಾಡ್ ಬೇರೆ ಓದ್ಕೊಂಡ್ ಬಂದಿದ್ಯಾ, ಅದು ಅವ್ರ ಅತ್ತೆ ಕೊಟ್ಲು ಅಂತ ಹೇಳ್ತಾ ಇದೆಯಲ್ಲಿ. ಹಂಗೆಲ್ಲ ಏನು ಬಾಯಿ ತೆರ್ಕೊಂಡೇನು ಆಶ್ಚರ್ಯ ಪಡಕ್ ಹೋಗ್ಬೇಡ್ರಿ. ಹಾ ನಮ್ ಗೌರಮ್ಮ ತಿರ್ಗಾ ನಾ ಮನೆಗೆ ಹೋಗಿಲ್ಲ, ಆ ಮನೆಗೆ ಹೋಗಿ ನರ್ಕ ಅನುಭವಿಸೋದ್ಕಿನ್ನ ಹಂಗೆ ಇರೋದ್ ವಾಸಿ ಅಂತ ಗುಡ್ಲಾಗಿದ್ಲು. ಆದ್ರೆ ದೇವ್ರು ನಮ್ ಗೌರಮ್ಮಗೆ ಬೇರೊಂದು ವರ ಕೊಟ್ಟು ಒಳ್ಳೆ ಮನೆಗೆ ಸೇರ್ಸವನೆ ಈಗ. ಹಾ
ಅಯ್ಯೋ ಯಮ್ಮ, ಸುಮ್ಮನೆ ಎಳಿಬೇಡ, ಅದೇನು ಅಂತನ ಹೇಳು ಸರಿಯಾಗಿ, ಒಂದು ಅರ್ಥ ಆಗ್ತಾ ಇಲ್ಲ. ಅವಾಗಿಂದ ನೀನು ಹೇಳ್ತಲೇ ಇದೀಯ. ಹಾ, ಅದೇನಾಯ್ತು ಅಂತ ಹೇಳು. ಇದ್ಯಾಕೆ ಹಿಂಗೆ ಲಾಡ್ ಓದ್ಕೊಂಬಂದಿದ್ಯಾ? ಹಾ, ಏನಾಯ್ತು ಗೌರಿಗೆ?
ಗೌರಿನ ಇನ್ನೊಬ್ಬ ಹುಡುಗ ಮೆಚ್ಚಿ ಮದ್ವೆ ಆದ ಕಣೋ. ಹಾ ಅದಕ್ಕೆ ನನ್ನ ಒಪ್ಪಿಗೆ ತಗೊಂಡು ಮದ್ವೆ ಆಗ್ತೀನಿ ಅಂತ ಹೇಳಿದ್ಲಂತೆ. ಹಾ ಅವನೇ ಆ ಹುಡುಗನೇನೆ ಚೀಟಿ ಬರ್ದು ಕಳ್ಸು ನಿಮ್ಮ ಅಮ್ಮ ಬರ್ಲಿ ಅಂತ ನಾ ಹೇಳಿದ್ದಂತೆ. ಹೋಗಿ ನಮ್ ಗೌರಮ್ಮಗೆ ಮದ್ವೆ ಮಾಡಿ ಹೊಸ ಅತ್ತೆ ಮನೆಗೆ ತುಂಬಾನೇ ತುಂಬಿಸಿ ಬಂದೆ. ಹಾ ನಾವಾಲೇನೆ ಬರ್ಬೇಕಾದ್ರೆ ಎಲ್ಲ ಮರ್ತ್ ಬಂದಿದ್ದೆ, ಲಾಡು ಪಾಡು ಯಾತು ತಂದಿರ್ಲಿಲ್ಲ ಬಸ್ ಸ್ಟ್ಯಾಂಡಿಗೆ. ತಿರ್ಗಾ ನಮ್ ಗೌರಮ್ಮರ ಹೊಸ ಅತ್ತೆನೇನೆ ಟಿಫಿನ್ ಕೆರೆಕೆ ಲಾಡು ಎಲ್ಲ ಹಾಕೊಂಬಂದು ತಂದ್ ಕೊಟ್ಲು. ಹಾ ನೋಡು ಎಷ್ಟು ಒಳ್ಳೆಯವರು. ಅಂದ್ರೆ ಗೌರಿಗೆ ಇನ್ನೊಂದ್ ಮದ್ವೆನಾ? ಏನ್ ಹೇಳ್ತಾ ಇದ್ಯತ್ತೆ? ಏನು ಗೌರಿ ಇನ್ನೊಂದ್ ಮದ್ವೆ ಆದ್ಲಾ? ಹಾ ಹೌದು, ನಮ್ ಗೌರಮ್ಮಗೆ ಇನ್ನೊಂದ್ ಮದ್ವೆ ಮಾಡ್ಸಿ ಬಂದೆ ನಾನು. ಹಾ ಇನ್ನೊಂದ್ ಮದ್ವೆನಾ? ಯಾರತ್ತೆ ಅದು? ಹಾ ಅಲ್ಲ, ಗಂಡ ಇದ್ರು ಇನ್ನೊಂದ್ ಮದ್ವೆ ಆದ್ಲ ಅವಳು? ಹಾ ಯಾರತ್ತೆ ಅವನು? ಯಾವ ಊರವರು? ಅದೇ ಊರನೇ. ಹಾ ಅವನ್ಗೂನು ಎಂಟಿ ಸತ್ತ ಆಲೇನೆ ಒಂದ್ ನಾಲ್ಕೈದು ವರ್ಷ ಆತಂತೆ. ಅವನು ಮದ್ವೆ ಬೇಡ ಅಂತ ಸುಮ್ನಾಗಿದ್ದಂತೆ. ತಿರ್ಗಾ ನಮ್ ಗೌರಮ್ಮ ಗುಡ್ಲಾಗಿದ್ದಿದ್ ನೋಡಿ, ಕಷ್ಟ ನೋಡಿ ಕನ್ಕರ್ದಿಂದನ ಅವಳಿಗೊಂದ್ ಬಾಳ್ ಕೊಡ್ಬೇಕು ಅಂತ ಆಸೆ ಆಗಿ ಎಲ್ಲರನ್ನೂ ಒಪ್ಸಿ ಮದ್ವೆ ಆಗಿ ಮನೆ ತುಂಬಿಸ್ಕೊಂಡವನೇ ನನ್ನ ಅಳಿಯ, ಹೊಸ ಅಳಿಯ, ತುಂಬಾ ಒಳ್ಳೆಯವನು. ನಮ್ ಗೌರಮ್ಮನ ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ, ಮಗನು ಆ ತಾಯಿನು ಇಬ್ರುನು. ಮೊದ್ಲಿದ್ದಿದ್ದಾರು ಆ ಅವಳು ಸರಿ ಇಲ್ಲ, ಅವ್ರ ಅತ್ತೆ ಆ ಗಂಡನು ಸರಿ ಇರ್ಲಿಲ್ಲ. ಹಾ ಈಗ ಹೆಂಗ ಒಳ್ಳೆ ಜೀವನ ಸಿಕ್ಕೈತೆ.
ಅಂದ್ರೆ ಏ, ಅಲ್ಲ, ಗೌರಿ ಗಂಡ ಶಿವನು ಮತ್ತೆ ಅವ್ರ ಅಮ್ಮಯ್ಯ ಒಪ್ಕೊಂಡ್ರ ಈ ಮದ್ವೆಗೆ? ಹಾ, ಏನ್ ಹೇಳ್ತಾ ಇದೀಯಮ್ಮ?
ಕಣೋ, ಅವ್ರನ್ನೆಲ್ಲಾರನ್ನು ಒಪ್ಪಿಸ್ಕೊಂಡೆ, ಗೌರಿನೂ ಒಪ್ಪಿಸ್ಕೊಂಡು ಆಮೇಲೆ ನಮಗ್ ಚೀಟಿ ಕಳ್ಸಿರೋದು. ಹಾ ನಾನೂನು ಮೊದ್ಲು ಮೊದ್ಲು ಇದೆಲ್ಲ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಹೇಳ್ದೆ. ಆಮೇಲೆ ಆಹಾ ಅವನು ನನ್ನ ಅಳಿಯ, ಹೊಸ ಅಳಿಯ ಅವರು, ಆಮೇಲೆ ಅವ್ರ ಅಮ್ಮಯ್ಯ ಎಲ್ಲನ ತಿಳಿಸಿ ಹೇಳಿರು, ನೇತ್ರನೂ ಹೇಳಿಳು. ಅದಕ್ಕೆ ನನ್ಗೂನು ಎಳ್ಳೆ ಮದ್ವೆ ಮಾಡೋದೇನೆ ವಾಸಿ ಅಂತ ಅನ್ನಿಸ್ತು. ಅದಕ್ಕೆ ಮದ್ವೆ ಎಲ್ಲ ಮುಗಿಸ್ಕೊಂಡು ಲಾಡುನು ತಗೊಂಬಂದಿದ್ದೀನಿ, ನಿಮ್ಗೂ ಒಂದೊಂದ ತಗೊಳ್ರಿ ತಿನ್ರಿ. ಹಾ ಅಯ್ಯೋ ದೇವ್ರೇ, ಅಲ್ಲ ಗಂಡಸರು ಎಂಟಿ ಸತ್ರ ಇನ್ನೊಂದು ಮದ್ವೆ ಆಗದ ಕೇಳಿದ್ದೆ. ಎಂಟಿ ಹೆಣ್ಮಕ್ಳು ಈ ಅಲ್ಲೊಂದು ಇಲ್ಲೊಂದು ಕೇಳಿದ್ದೀನಿ. ಈ ಲಸ್ಮಕ್ಕರ ಅವ್ರ ಅಣ್ಣನ ಹೆಂಡತಿ ಅವಳು ಗಂಡ ಸತ್ ಮೇಲೆ ಎರಡನೇ ಮದ್ವೆ ಆಗಿರೋದು ಕೇಳಿದ್ದೀನಿ. ಗಂಡ ಇದ್ದಂಗೆನೆ ಇನ್ನೊಂದು ಮದ್ವೆನಾ? ಹಾ ಅಯ್ಯಪ್ಪ, ಇದೇನೇ ಆಶ್ಚರ್ಯ.
ಕೆಂಚಮ್ಮ? ಹ್ಞೂ ಮತ್ತೀಗ ಅಯ್ಯ, ಗಂಡಸರು ಮಾತ್ರನ ಇನ್ನೊಂದ್ ಮದ್ವೆ ಆಗ್ತಾರೆ? ನನ್ನ ಅವನ ಹಳೆ ಅಳಿಯ ಅವ್ನ್ ಶಿವ ನನ್ನ ಮಗಳು ಇದ್ದಂಗೆನೆ ಆ ಜಿಲೇಬಿನ ಕಟ್ಕೊಂಡ್ ಬರ್ಲಿಲ್ವಾ? ಹಂಗಿದ್ಮೇಲೆ ನನ್ನ ಮಗಳು ಯಾಕೆ ಮದ್ವೆ ಆಗ್ಬಾರ್ದು ಅಂತ ಅನ್ನಿಸ್ತು. ಹಾ, ಅದಕ್ಕೇನೆ ಆದ್ರೆ ಆಗ್ಲಿ ಬಿಡು, ಒಳ್ಳೆ ಜೀವನ ಸಿಗುತ್ತೆ ಅಂದ್ರೆ ನಾನು ಯಾಕೆ ಬೇಡ ಅನ್ಲಿ ಅಂತನ ನಾನು ಒಪ್ಕೊಂಡು ಮದ್ವೆ ಮಾಡ್ಕೊಟ್ ಬಂದೆ. ಹಾ.
ಹೌದಾ, ಶಿವನು ಒಪ್ಕೊಂಡಂತ ಈ ಮದ್ವೆಗೆ?
ಹ್ಞೂ ಮತ್ತೆ ಅಯ್ಯ, ಅವನು ಒಪ್ಕೊಂಡೆ ಇನ್ನೇನ್ ಮಾಡ್ತಾನೆ? ನನಗೆ ನೀನ್ ಹೆಂಡ್ತೀನಿ ಅಲ್ಲ, ನಿನ್ಗೂ ನನಗೂ ಸಂಬಂಧನೇ ಇಲ್ಲ ಅಂತ ಹೇಳಿ ಆ ಮನೆಯಿಂದ ಆಚೆಗೆ ಹಾಕಿದ್ಮೇಲೆ ಇನ್ನೇನೈತಿ ಅವನಿಗೂ ನನ್ನ ಮಗಳಿಗೂ ಸಂಬಂಧ? ಹಾ, ಎಲ್ಲ ಪತ್ರದಾಗ ಎಲ್ಲ ನಾ ಬರಸ್ಕೊಂಡು ಸೈನ್ ಮಾಡಿಸ್ಕೊಂಡು ಆಮೇಲೆ ಈ ಮದ್ವೆ ಆಗಿರೋದು ನನ್ನ ಹೊಸ ಅಳಿಯ. ಹಾ, ಎಷ್ಟು ಒಳ್ಳೇನ್ ಗೊತ್ತಾ? ಅಲ್ಲ ಅತ್ತೆ, ನೀನ್ ಹೇಳೋದ್ರಾಗೂ ನ್ಯಾಯ ಐತೆ. ಗಂಡಸರು ಮಾತ್ರ ಎಣ್ಣೆ ಮದ್ವೆ ಆಗ್ಬೋದು, ಹೆಂಗಸರು ಮದ್ವೆ ಆಗಂಗಿಲ್ಲ ಅಂತಂದ್ರೆ ಅದೊಂಥರ ಹೆಣ್ಣಿಗೆ ಅನ್ಯಾಯ ಮಾಡ್ದಂಗ ಆಗುತ್ತೆ. ಆದ್ರೆ ನೀನ್ ಹೆಂಗ್ ಒಪ್ಕೊಂಡೆ ಈ ಮದ್ವೆಗೆ? ನೀನು ಒಪ್ಕೊಂಡಿಲ್ಲ ಅಂತ ನಾನ್ ತಿಳ್ಕೊಂಡಿದ್ದೆ. ನೀನ್ ನೋಡಿದ್ರೆ ನೀನೇ ಮುಂದೆ ನಿಂತು ಮದ್ವೆ ಮಾಡಿಸ್ ಬಂದಿದೀನಿ ಅಂತ ಹೇಳ್ತಾ ಇದೀಯ. ಹ್ಞೂ ಅಯ್ಯ ಬಿಡು, ಎಷ್ಟ್ ದಿನ ಅಂತ ಹೇಳಿ ಒಂಟಿಯಾಗಿ ಜೀವನ ಮಾಡಕ್ಕಾಗುತ್ತೆ ಹೇಳು? ಸಾಯತಕನ ನೀನ್ ನಮ್ಮ ಮನೆಗೆ ಹೊಸ್ಲು ತುಳಿಬೇಡ ಅಂತ ಹೇಳವನೇ ಅವನು. ಹಂಗಿದ್ಮೇಲೆ ಅವ್ನ್ ಗಂಡನೇ ಅಲ್ಲ ಅಂತನ ತಾನೇ ಅರ್ಥ. ಎಂಟಿ ಗುಡ್ಡಸ್ಲಾಗಿದ್ರು ಅವನಿಗೆ ಅಯ್ಯ ಅಂತ ಅನ್ನಿಸ್ಲಿಲ್ಲ ಅಂತಂದ್ರೆ ಅವನಿನ್ನೆಂತ ಗಂಡ, ಅವ್ನು ಕಟ್ಕೊಂಡು ಇನ್ನೇನ್ ಅನ್ಭವಿಸ್ಬೇಕು? ಅದಕ್ಕೆ ಯಾರೋ ಒಬ್ಬ ಪುಣ್ಯಾತ್ಮ ಒಳ್ಳೆಯವನು ಬಂದು ಬಾಳ್ ಕೊಡ್ತೀನಿ ಅನ್ಬೇಕಾದ್ರೆ ಯಾಕೆ ಬೇಡ ಅನ್ಬೇಕು ಹೇಳು? ಓ ಹೌದಾ? ಮತ್ತೆ ನಮ್ಮ ಅಣ್ಣಯ್ಯ ಆ, ಗಂಡ ಸತ್ತಿರೋಳ್ನ ಮದ್ವೆ ಆಗಿದ್ದಾನೆ ಅಂತ ಹೇಳಿದಕ್ಕೆ ಎಷ್ಟು ಕೊಂಕು ಮಾತಾಡ್ದೆ ನೀನವತ್ತು? ಗಂಡ ಸತ್ತಿರೋಳ್ ಬಿಟ್ರೆ ಬೇರೆ ಯಾರು ಸಿಗ್ಲಿಲ್ವಾ ಅವನಿಗೆ? ಮಸ್ತ ಸಿಗರು. ಹೋಗಿ ಹೋಗಿ ಅಂತ ಗಂಡ ಸತ್ತಿರೋಳ್ನ ಮದ್ವೆ ಆಗ್ ಬಂದವನೇ, ಅವನಿಗೆ ಬುದ್ಧಿ ಇಲ್ವೇ, ಹಂಗೆ ಹಿಂಗೆ ಅಂತನ ಕೊಂಕು ಮಾತಾಡ್ತಿದ್ದೆ ಅವತ್ತು. ಹಾ, ನಮ್ಮ ಅಣ್ಣಯ್ಯ ಗಂಡ ಸತ್ತಿರೋಳ್ನ ಮದ್ವೆ ಆಗಿ ಅಂದಾನೆ ಅಂತ ಹೇಳಿದಕ್ಕೆ ಇವತ್ ನೋಡಿದ್ರೆ ನಿನ್ ಮಗಳಿಗೆ ಗಂಡ ಇದ್ದಂಗೆ ಇನ್ನೊಂದ್ ಮದ್ವೆ ಮಾಡ್ಸಿದ್ಯಲ್ಲತ್ತೆ, ಇದ್ಯಾವ ನ್ಯಾಯ? ಹಾ, ಒಬ್ರಿಗೊಂದು ಒಬ್ರಿಗೊಂದು ನ್ಯಾಯ ಮಾಡ್ತೀಯಲ್ಲ ನೀನು. ಹಾ, ಈಗ ಹೇಳಮ್ಮ ಕೆಂಚಮ್ಮ, ಈಗ ಹೇಳು. ಹಾ, ಲಸ್ಮಕರ ಅಣ್ಣಯ್ಯ ಮದ್ವೆ ಆದಾಗ ಹಂಗ್ ಮಾತಾಡಿದ್ದಲ್ಲ, ಈಗ ನಿನ್ ಮಗಳಿಗೆ ನೀನೇನ್ ಮುಂದೆ ನಿಂತು ಮದ್ವೆ ಮಾಡ್ಸಿದ್ಯಾ? ಅದು ಗಂಡ ಬದುಕಿದ್ದಂಗೇನೆ. ಹಾ, ಅಯ್ಯೋ ಅವಾಗ ನನಗೆ ಇದೆಲ್ಲನ ಗೊತ್ತಿರ್ಲಿಲ್ಲ. ಈಗ ನನ್ನ ಅಳಿಯ ನೇತ್ರ ಅವ್ರ ಅಮ್ಮಯ್ಯ ಎಲ್ಲರೂ ಮದ್ವೆ ಆಗೋದೇನು ತಪ್ಪಿಲ್ಲ ಅಂತನ ಎಲ್ಲ ಚೆನ್ನಾಗಿ ಅರ್ಥ ಮಾಡ್ಸಿದ್ರು, ಅದಕ್ಕೆ ಒಪ್ಕೊಂಡೆ. ಈಗೇನ್ ಬಿಡು, ಈಗ ಆಗವಳಲ್ಲ ಅವ್ರ ಅಣ್ಣ ಹೆಂಡತಿ ಏನು ಎಳ್ಳೆ ಮದ್ವೆನೆ ತಾನೆ, ನಂದೆ ನಾನೇನು ಅಂದೆ, ಏನೋ ನನ್ಗೆ ಅವಾಗ ತಪ್ಪು ಅನ್ನಿಸ್ತು, ಅದಕ್ಕೆ ಹಂಗ ಮಾತಾಡ್ದೆ ಅಷ್ಟೇನೆ. ಅದಕ್ಕೆ ಯಾಕೆ ಈಗ ಅದೆಲ್ಲ ವಿಷಯ ಬಿಟ್ಟಾಕು ಇವಾಗ. ಹೌದೌದು, ಇದು ನಿನ್ ಮಗಳ ಜೀವನ ಅಲ್ವಾ, ಅದಕ್ಕೆ ಒಪ್ಕೊಂಡಿದ್ಯಾ. ನಮ್ಮ ಅಣ್ಣ ಹೆಂಡತಿ ರಾಧ ಬೇರೆಯವಳಲ್ವಾ, ಅದಕ್ಕೆ ಹಂಗೆಲ್ಲನ ಚುಚ್ಚಿ ಮಾತಾಡ್ದೆ ಅವತ್ತು. ಹಾ,
ಹೋಗ್ಲಿ ಬಿಡೆ ಅತ್ತ, ಇನ್ನೇನ್ ಮಾಡಕ್ಕಾಗುತ್ತೆ. ನಮ್ ಗೌರಿ ಇನ್ಮೇಲಾದ್ರೂ ಚೆನ್ನಾಗಿರ್ಲಿ ಸದ್ಯ. ಹಾ, ಹೊಸ ಗಂಡನ ಜೊತೆಗಾದ್ರೂ ಚೆನ್ನಾಗಿ ಬಾಳ್ವೆ ಮಾಡ್ಕೊಂಡು ಹೋದ್ರೆ ಅಷ್ಟೇ ಸಾಕು ಅತ್ಲಾಗಿ. ಹಾ.
ಅಯ್ಯೋ ಚೆನ್ನಾಗಿರ್ಲಿ ಅಂತಾನೆ ತಾನೆ ನಾವು ಅವಳನ್ನ ಎಷ್ಟು ಬುದ್ಧಿವಾದ ಹೇಳ್ತಿದ್ವಿ. ಹಾ, ಆದ್ರೆ ಅವಳನ್ನ ಮಾತೇ ಕೇಳ್ತಿರ್ಲಿಲ್ಲ. ಈಗ ಮದ್ವೆ ಆಗಿ ಚೆನ್ನಾಗಿರ್ತೀನಿ ಅಂದ್ರೆ ನಾನ್ ಯಾಕೆ ಬೇಡ ಅನ್ಲಿ ರೀ? ಹಾ, ಚೆನ್ನಾಗಿರ್ಲಿ ಬಿಡ್ರಿ ಒಟ್ನಲ್ಲಿ ಹೆಂಗೋ ಅತ್ಲಾಗೆ. ನಾಳೆ ಗುಂಡಮ್ಮ ತಕ ನೀನೊಂದ್ ಲಾಡುನ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ಬಂಗಾರ ಕೊಡ್ಬೇಕು. ಬಂಗಾರಿ ಸೂರ್ಯ ಪುಟ್ಟ ತಾಳಪ್ಪ, ನಿಮ್ಮ ಅತ್ತೆ ಇನ್ನೊಂದ್ ಮದ್ವೆ ಆಗ್ಯಾಳೆ, ಅದಕ್ಕೆ ಅಳಿಗೆ ಅಂತ ಅಲ್ಲ ಆಡ್ ಕಳ್ಸವಳೆ. ಹಾ, ನಾವ್ ಅಲ್ಲೇ ಮರ್ತ್ ಬಂದಿದ್ವಿ ಬಸ್ ಸ್ಟ್ಯಾಂಡಿಗೆ, ತಿರ್ಗಾ ನಮ್ ಗೌರಮ್ಮರ ಹೊಸ ಅತ್ತೆನೆ ತಂದ್ ಕೊಟ್ಲು ಅಲ್ಲಿಗಾನ. ಹಾ, ಎಲ್ಲಾರ್ಗು ಕೊಡು ನಿಮ್ ತವ್ರ ಮನೆಗೆ, ನಿಮ್ ಮಗುಗೂ ಸಸಿಗೂ ಅಲ್ಲಿರೋ ಅಕ್ಕಪಕ್ಕದವ್ರಿಗೆ ಎಲ್ಲಾರ್ಗು ಅಂತಾನ. ಹಾ ತಾಳಪ್ಪ ಬಂಗಾರಿ, ನೀನೇ ಮೊದ್ಲು ತಿನ್ನು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.